ಕನ್ನಡ ಓದಲು ಬರೆಯಲು ಕಲಿಯುವ ಮುಂದೆ ನಾವು ಸ್ವರಗಳನ್ನು ಕಲಿಯಬೇಕು. ಸ್ವರಗಳು ಅಂದರೆ ಸೌಂಡ್ಸ್ ಅಂತ ಇಂಗ್ಲೀಷಲ್ಲಿ ಹೇಳ್ತೀವಿ. ಯಾವುದೇ ಭಾಷೆಯಾಗಲಿ ಅದು ಸೌಂಡ್ಸಿಂದನೇ ನಾವು ಮಾತಾಡೋದು, ಬರೆಯೋದು ಎಲ್ಲನೂ ಸೌಂಡ್ಸ್ ಅಂತ ಹೇಳ್ತೀವಿ. ಇಂಗ್ಲೀಷಲ್ಲಿ ಆಲ್ಫಾಬೆಟ್ಸ್ ABCD ಹೇಗಿದೆಯೋ ಹಾಗೆ ಕನ್ನಡದಲ್ಲಿ ಸ್ವರಗಳು ಅಂತ. ಅದರಲ್ಲಿ ಫಸ್ಟ್ ಅ, ಆ ಉಚ್ಚಾರಣೆ ಬಹುಮುಖ್ಯ. ಉಚ್ಚಾರಣೆ ಸರಿಯಾಗಿ ಮಾಡಿದ್ರೆ ಬರೆಯೋದಕ್ಕೆ ಈಸಿ ಆಗುತ್ತೆ. ಇದು ಇ, ಈ, ಹೀಗೆ ಮಾಡಿದ್ರೆ ಉ, ಊ, ರು. ಇದು ಎ, ಏನೇ ಬರೆದು ಹೀಗೆ ತಗೊಂಡ್ರೆ ಎ, ಎ ಬರೆದು ಅದನ್ನು ಸ್ವಲ್ಪ ಹಿಂಗೆ ಒಂದು ಕರು ಕೊಟ್ವಿ ಅಂದರೆ ಎ ಆಗುತ್ತೆ. ಅಯ್ಯೋ ಹಾಗೇನೆ ಎ ಬರೆದು ಕರು ಬಂದು ಈ ಥರ ಕೊಡಬೇಕು. ಇದು ಐ. ಆಮೇಲೆ ಓ, ಓ ಬಂದು ಇಲ್ಲಿಗೆ ಸ್ಟಾಪ್ ಮಾಡಿ ಓ ಬಂದು ಅದೇ ಥರನೇ ಓ ಬರೆದು ತಲೆ ಮೇಲೆ ಒಂದು ಚಿಕ್ಕದು ಕಮಾನ್ ಕೊಡಬೇಕು. ಅವು ಅದೇ ಥರ ಈ ಥರ ಓ ಬರೆದು ಮೇಲ್ಗಡೆ ಈ ಥರ ಕೊಡಬೇಕು. ಅವು, ಇದು ಅಂ, ಇದು ಅಹ. ಇದಿಷ್ಟು ಸ್ವರಗಳು ಅಂತ ಹೇಳ್ತೀವಿ. ಒಟ್ಟು 1 2 3 4 5 6 7 8 9 10 11 12 13 14 15 ಅಕ್ಷರಗಳು ಆಗುತ್ತೆ. ಇದು ಇಷ್ಟನ್ನು ಫಸ್ಟ್ ನಾವು ಚೆನ್ನಾಗಿ ಕಲಿಬೇಕು. ಇದನ್ನೇ ಬಂದು ಮತ್ತೆ ಮೂರು ಭಾಗಗಳನ್ನಾಗಿ ಮಾಡ್ತೀವಿ. ಏನಕ್ಕೆ ಅಂದರೆ ಅರ್ಥ ಮಾಡ್ಕೊಳ್ಳೋ ಸಲುವಾಗಿ ಮೂರು ಭಾಗ ಮಾಡ್ತೀವಿ. ಅದರಲ್ಲಿ ಮೊದಲನೇದು ಬಂದು ಹ್ರಸ್ವ ಸ್ವರ ಅಂತ. ಹ್ರಸ್ವ ಸ್ವರ ಶಾರ್ಟಾಗಿ ಹೇಳ್ಬೇಕಂದ್ರೆ ಹ್ರಸ್ವರ ಅಂತಲೂ ಹೇಳ್ತಾರೆ. ಹ್ರಸ್ವ ಸ್ವರ ಅಂದರೆ ಇದರ ಉಚ್ಚಾರಣೆ ಬಂದು ಕಮ್ಮಿ ಇರುತ್ತೆ, ಅಂದರೆ ದೀರ್ಘವಾಗಿರಲ್ಲ. ಯಾವುದು ಅಂದರೆ ಆ, ಇ, ಉ, ರು, ಎ, I, O ಇದಿಷ್ಟು. ಅಂದರೆ ಅಲ್ಪವಾಗಿ ಉಚ್ಚಾರಣೆ ಮಾಡ್ತೀವಿ, ಕಮ್ಮಿ ಉಚ್ಚಾರಣೆ ಇರುತ್ತೆ, ದೀರ್ಘ ಉಚ್ಚಾರಣೆ ಇರಲ್ಲ. ಇದರಲ್ಲಿ ರು ಸಮ್ಟೈಮ್ಸ್ ಬೇರೆ ಗ್ರೂಪ್ಗೆ ಸೇರುತ್ತೆ. ಒಟ್ಟು ಆ, ಇ, ಉ, ಎ, I, O ಇದಿಷ್ಟು ಹ್ರಸ್ವ ಸ್ವರದಲ್ಲಿ ಬರುತ್ತೆ. ಅದೇ ಥರ ಎರಡನೇದು ದೀರ್ಘ ಸ್ವರ ಅಂತ ಹೇಳ್ತೀವಿ. ದೀರ್ಘ ಸ್ವರ, ದೀರ್ಘ ಸ್ವರದಲ್ಲಿ ಮಹಾಪ್ರಾಣವಾಗಿ ಇರುತ್ತೆ. ಅಂದರೆ ನಮ್ಮ ಉಚ್ಚಾರಣೆ ಬಂದು ದೀರ್ಘವಾಗಿರುತ್ತೆ. ಅದು ಯಾವುದು ಅಂತಂದರೆ ಆ, ಇ, ಉ. ಉಚ್ಚಾರಣೆ ತುಂಬ ಇಂಪಾರ್ಟೆಂಟ್, ಗಮನಿಸಬೇಕು. ಎ, ಓ, ಔ ಹೀಗೆ ಬರ್ತವೆ. ಇದು ಎರಡನೇ ವಿಧ. ನೆಕ್ಸ್ಟ್ ಮೂರನೇದು ಯಾವುದು ಅಂದರೆ ಪ್ಲುತ ಸ್ವರ ಅಂತ ಹೇಳ್ತೀವಿ. ಪ್ಲುತ ಸ್ವರ. ಪ್ಲುತ ಸ್ವರದಲ್ಲಿ ಎರಡೇ ಎರಡು ಬರುತ್ತೆ. ಅದು ಒಂದು ಅಮ್ಮ, ಇನ್ನೊಂದು ಅಹ. ಇವೆರಡು ಪ್ಲುತ ಸ್ವರಗಳು ಆಗ್ತವೆ. ಪ್ಲುತ ಸ್ವರಗಳು, ಪ್ಲುತ ಸ್ವರದಲ್ಲಿ ಎರಡು, ಒಂದು ಅಂ, ಇನ್ನೊಂದು ಅಹ. ಅಂ ಮತ್ತು ಅಹನ ಪ್ಲುತ ಸ್ವರ ಅಂತ ಹೇಳ್ತೀವಿ. ಇದನ್ನು ಯಾವ ಥರ ಉಚ್ಚಾರ ಮಾಡಬೇಕು, ಯಾವ ಥರ ಅದು ಅಕ್ಷರ ಬೇರೆ ಅಕ್ಷರ ಜೊತೆ ಸೇರುತ್ತೆ ಅಂತ ಆಮೇಲೆ ಡಿಸ್ಕಸ್ ಮಾಡೋಣ. ಈಗ.